ತಲೆನೋವು ಬಂದಾಗ ಕಣ್ ಚಿಕಿತ್ಸೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಮಕ್ಕಳಲ್ಲಿ ಇರ್ಬೋದು, ಟೀನೇಜರ್ಸ್ಗೂ ಇರಬಹುದು, IT ಕಂಪನಿದಲ್ಲಿ ಕೆಲಸ ಮಾಡೋರು ಇರ್ಬೋದು. ಎಲ್ಲರಿಗೂ ತಲೆನೋವು ಬಂದ್ರೆ ಕಣ್ ಸಂಬಂಧದಿಂದ ಇರ್ಬೋದಾ, ಒಂದ್ಸತಿ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ ಅಂತಾರೆ. ಅದು ಯಾಕೆ? ತಲೆನೋವಿಗೂ ಕಣ್ಣಿಗೂ ಏನ್ ಸಂಬಂಧ ಇರುತ್ತೆ? ಕಣ್ಣಲ್ಲಿ ಯಾವ್ಯಾವ ತರದ್ದು ಕಾಯಿಲೆಗಳಿಂದ ತಲೆನೋವು ಬರಬಹುದು? ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋಣ. ನಮಸ್ಕಾರ, ನಾನು ಡಾಕ್ಟರ್ ಮೈತ್ರಿ, Narayana Nethralaya ದಲ್ಲಿ ಪೀಡಿಯಾಟ್ರಿಕ್ ಆಫ್ಥಲ್ಮಾಲಜಿಸ್ಟ್. ಈಗ ಕಣ್ಣಿಂದ ತಲೆನೋವು ಬರೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಚಿಕ್ಕ ವಯಸ್ಸಿಂದ ತುಂಬಾ ವಯಸ್ಸಾಗಿರೋರೆಲ್ಲರೂ ಸಹ. ಇವಾಗ ಚಿಕ್ಕ ಮಕ್ಕಳಲ್ಲಿ ಯಾವ್ದ್ರಿಂದ ಬರ್ಬೋದು ಅಂತಂದ್ರೆ, ಒಂದು ಕಣ್ಣಿನಲ್ಲಿ ದೂರದೃಷ್ಟಿ ದೋಷ, ಹತ್ರ ದೃಷ್ಟಿ ದೋಷ ಅಥವಾ ಯಾವುದೇ ತರಹದ ದೃಷ್ಟಿ ದೋಷ ಇರೋದ್ರಿಂದ ತಲೆನೋವು ಬರ್ಬೋದು. ಮಕ್ಕಳು ಸ್ಪೆಷಲ್ ಆಗಿ ಓದ್ಬೇಕಾದ್ರೆ ಬರಿಬೇಕಾದ್ರೆ ನಂಗೆ ಆಗ್ತಾ ಇಲ್ಲ ಅಮ್ಮ, ತಲೆನೋವು ಬರ್ತಾ ಇದೆ, ಸುಸ್ತಾಗ್ತಾ ಇದೆ, ಮಲ್ಕೋಬೇಕು ಅಂತ ಅನ್ಬೋದು. ಇಲ್ವಾ ಸ್ಕೂಲಲ್ಲಿ ಬೋರ್ಡ್ ನೋಡ್ಬೇಕಾದ್ರೆ ತಲೆನೋವು ಬರುತ್ತೆ ನಂಗೆ, ಮಧ್ಯಾಹ್ನದಷ್ಟೊತ್ತಿಗೆ ತಲೆನೋವು ಬರುತ್ತೆ ಅಂತ ಹೇಳ್ಬಹುದು. ಬರ್ಕೋಬೇಕಾದ್ರೆ ಲೆಟರ್ಸ್ ನ ತಪ್ಪ ತಪ್ಪಾಕಿ ಬರಿಬೋದು. ಆರ್ ನ ಕೆ ಆಗ್ಲಿ, ಕೆ ನ ಆರ್ ಆಗ್ಲಿ, ಬಿ ನ ಎಸ್ ತರ ಆಗ್ಲಿ, ಡಿ ನ ಓ ತರ ಆಗ್ಲಿ ಬರಿಬಹುದು. ಈ ತರ ತೊಂದರೆಗಳಿದೆ ಅಂತಂದ್ರೆ ಖಂಡಿತವಾಗ್ಲೂ ಕಣ್ ಚಿಕಿತ್ಸೆ ಮಾಡಿಸ್ಬೇಕು. ಅವ್ರಿಗೆ ದೂರದೃಷ್ಟಿ ದೋಷನೋ ಹತ್ರ ದೃಷ್ಟಿ ದೋಷನೋ ಇದ್ದರೆ ಅದರಿಂದ ಕಣ್ಮೇಲೆ strain ಬಿದ್ದು ಆ strain ಇಂದ ಅವ್ರಿಗೆ ತಲೆನೋವು ಅಂತ ಫೀಲಿಂಗ್ ಬರುತ್ತೆ. ಅದಲ್ದೇನೆ ಮಕ್ಕಳಿಗೆ ಬೇರೆ ಯಾವ ಕಾರಣದಿಂದ ತಲೆನೋವು ಬರ್ಬೋದು ಅಂತ ಅಂದ್ರೆ ಸ್ಕ್ರೀನ್ ಟೈಮ್. ಈಗಿನ ಕಾಲದಲ್ಲಿ ಸ್ಕ್ರೀನ್ ಟೈಮ್ ಹೇಳೋದೇ ಬೇಡ, ಬೇಕಾದಷ್ಟಂತೂ ಮಾಡ್ತಾ ಇರ್ತಾರೆ ಮಕ್ಕಳು. ಬರೀ ಮಕ್ಳಿಗೆ ಮಾತ್ರ ಅಲ್ಲ, ಸ್ಕ್ರೀನ್ ಟೈಮ್ ಇಂದ ತಲೆನೋವು ಬರೋದು ದೊಡ್ಡವ್ರಿಗೂ ಸಹ, ಟೀನೇಜರ್ಸ್ಗೂ ಸಹ. ಸ್ಪೆಷಲಿ ಟೀನೇಜರ್ಸ್ ಓದ್ಬೇಕಾದ್ರೆ ಬರಿಬೇಕಾದ್ರೆ ಇತ್ತೀಚೆಗೆ ತುಂಬಾ ಮೊಬೈಲ್ ಅಲ್ಲಿ ಓದೋದು, ಕಂಪ್ಯೂಟರ್ ಅಲ್ಲಿ ಓದೋಂತ ಮಾಡ್ತಾರೆ. ಆ ಟೈಮಲ್ಲಿ ಅವ್ರಿಗೆ ತಲೆನೋವು ಬರ್ತಾ ಇದೆ ಅಂತ ಅಂದ್ರೆ ಬರೀ ದೃಷ್ಟಿದೋಷ ಮಾತ್ರ ಅಲ್ಲ, ಕಣ್ಣಿನ ಸುತ್ತ ಇರೋ ಮಸಲ್ಸ್ದು ತೊಂದರೆ ಇರ್ಬೋದು. ಅದರಿಂದ ತುಂಬಾ strain ಆಗ್ತಾ ಇರ್ಬೋದು ಕಣ್ಣಿಗೆ. ಇವಾಗ ದೂರಕ್ಕೆ ನೋಡೋದಕ್ಕೆ ನಮ್ ಕಣ್ ರಿಲ್ಯಾಕ್ಸ್ ಆಗಿರತ್ತೆ, ಹತ್ರ ನೋಡ್ಬೇಕಾದ್ರೆ ಸ್ವಲ್ಪ ಫೋಕಸ್ ಚೇಂಜ್ ಆದಾಗ ಕಣ್ಣು strain ಆಗುತ್ತೆ. ಕಂಟಿನ್ಯೂಸ್ ಆಗಿ ನಾವು ಹತ್ರದ ಕೆಲಸ ಮಾಡ್ತಾ ಇದ್ರೆ, ಓದೋದಾಗಿರ್ಲಿ, ಕಂಪ್ಯೂಟರ್ ಸ್ಕ್ರೀನ್ ನೋಡೋದಾಗಿರ್ಲಿ, ಗೇಮಿಂಗ್ ಮಾಡೋದಾಗಿರ್ಲಿ, ಆ strain ಇಂದ ನಮ್ ಕಣ್ಣಿನ ಮಸಲ್ಸ್ ಇಂದ ಒಳಗಿನ ಭಾಗ ಅಫೆಕ್ಟ್ ಆಗ್ಬಿಟ್ಟು ಅದರಿಂದ ಕೂಡ ನಮ್ಗೆ ತಲೆನೋವು ಬರುತ್ತೆ. ಅದೇ ತರ ದೊಡ್ಡವ್ರಿಗೂ ಸಹ IT ಕಂಪನಿದಲ್ಲಿ 8ರಿಂದ 12 ಅವರ್ವರೆಗೂ ಕಂಪ್ಯೂಟರ್ ಕೆಲಸ ಮಾಡೋದ್ರಿಂದ ಅವ್ರಿಗೂ ಅದೇ ಕಾರಣವಾಗಿ ತಲೆನೋವು ಬರುತ್ತೆ. ಇದನ್ನ ನಾವು ಹೇಗೆ ಸರಿಪಡಿಸೋದು? ಕಣ್ ಚಿಕಿತ್ಸೆ ಅಂತೂ ಖಂಡಿತ ಮಾಡ್ಬೇಕು. ಚಿಕಿತ್ಸೆ ಮಾಡಾದ್ಮೇಲೆ ಏನು, ಒಂದು ನಾವು ಕನ್ನಡಕದ ನಂಬರ್ ಇತ್ತು ಅಂತ ಅಂದ್ರೆ ಫಸ್ಟ್ ಕನ್ನಡಕ ಕೊಡ್ತೀವಿ. ಇಲ್ವಾ ಕನ್ನಡಕ ದೃಷ್ಟಿದೋಷ ಇಲ್ದೇನೆ ತಲೆನೋವು ಬರ್ತಾ ಇದೆ ಅಂತಂದ್ರೆ ಯಾವ ಕಾರಣದಿಂದ ಬರ್ತಾ ಇದೆ ಅಂತ ನೋಡ್ತೀವಿ. ಕಣ್ಣಲ್ಲಿ ಬೇರೆದೇನಾದ್ರೂ ತೊಂದರೆಗಳಿದ್ಯಾ, ಕಣ್ಣಲ್ಲಿ ಪ್ರೆಷರ್ ಜಾಸ್ತಿ ಆಗಿದ್ಯಾ, ಅದನ್ನ ಚೆಕ್ ಮಾಡಿ ಅದರಿಂದ ತೊಂದರೆ ಇಲ್ಲ, ಕಣ್ಣಿನ ನರ ಕೂಡ ಆರೋಗ್ಯವಾಗಿದೆ ಅಂತ ಅಂದ್ರೆ ಕಣ್ಣಿಂದು ಮಸಲ್ಸ್ ನಾವು ಟೆಸ್ಟ್ ಮಾಡ್ತೀವಿ. ಇದಕ್ಕೆ ಆರ್ಥೋಪ್ಟಿಕ್ ಅಸೆಸ್ಮೆಂಟ್ ಅಂತ ನಾವು ಹೇಳ್ತೀವಿ. ದೂರಕ್ಕೆ ಹತ್ರಕ್ಕೆ ಫೋಕಸಿಂಗ್ ಪ್ರಾಬ್ಲಮ್ ಇದ್ಯಾ ಅಂತ ನೋಡಿ ಅದಕ್ಕೆ ತಕ್ಕಾಗಿ ನಾವು ಎಕ್ಸಸೈಸಸ್ ತರ ಕೊಡ್ತೀವಿ. ನೀವು ಬಹಳ ಸತಿ ಕೇಳಿರ್ತೀರಾ, ಹೀಗೆ ಮೇಲೆ ಕೆಳಗೆ ಆಚೆ ಈಚೆ ಕಣ್ಣಲ್ಲಾಡಿಸ್ಬೇಕು ತಲೆನೋವು ಬರಲ್ಲ ಅಂತ ಅಂದು.
ಬಟ್ ಅದಕ್ಕಿಂತ ಜಾಸ್ತಿ ನಾವ್ ಯಾವ ತರ ಎಕ್ಸಸೈಸ್ ಕೊಡ್ತೀವೋ ಆ ತರ ಮಾಡೋದ್ರಿಂದ ತಲೆನೋವನ್ನ ಬರ್ಸೋದನ್ನ ಕಡಿಮೆ ಮಾಡ್ಬೋದು, ಕಣ್ಣಲ್ಲಿರೋ strain ಕಡಿಮೆ ಮಾಡ್ಬಿಟ್ಟು. ಈಗ ನಾವು ಕನ್ನಡಕ ಕೊಟ್ರು ತಲೆನೋವು ಬಂದಾಗ ಮಾತ್ರ ಕನ್ನಡಕ ಹಾಕೋಬೇಕು ಅಂತ ಇಲ್ಲ. ಯಾವಾಗ್ಲೂ ಕನ್ನಡಕ ಹಾಕೊಂಡಿದ್ರೆ ದೃಷ್ಟಿ ದೋಷ ಕರೆಕ್ಟ್ ಆಗತ್ತೆ, ಅದರಿಂದ ತಲೆನೋವು ಬರೋದನ್ನ ಕಡಿಮೆ ಮಾಡ್ಬೋದು. ಇದು ಕಣ್ಣಿಂದ ಸಂಬಂಧಪಟ್ಟಿದ್ದು. ಇದು ಬಿಟ್ರೆ ಮೈಗ್ರೇನ್ ಕೂಡ ಕಣ್ ಸುತ್ತ ನೋವು ಬಂದು ತಲೆಗೆ ನೋವು ಬರ್ಬೋದು. ಅದು ಯೂಶಲಿ ಒಂದು ಭಾಗದ ತಲೆನೋವು ಬರುತ್ತೆ, ಜೊತೆಗೆ ವಾಂತಿ ಬರೋದಾಗಿರ್ಲಿ, ವಾಂತಿ ಬರೋ ಸೆನ್ಸೇಷನ್ ಆಗ್ಲಿ, ಲೈಟು, ಸೌಂಡು ಅಥವಾ ಜಾಸ್ತಿ ಬಿಸಿಲಿಗೆ ಹೋದಾಗ ತಲೆನೋವು ಬರ್ಬೋದು. ಅದು ಮೈಗ್ರೇನ್ ಅಂತೀವಿ. ಅದಕ್ಕೆ ಬೇರೆ ತರದ್ದೇ ನಿಮ್ಮ ನ್ಯೂರಾಲಜಿಸ್ಟ್ ಅಥವಾ ಪೀಡಿಯಾಟ್ರಿಷಿಯನ್ ಟ್ರೀಟ್ಮೆಂಟ್ ಕೊಡ್ತಾರೆ. ಬಟ್ ಅದಕ್ಕೂ ಕಣ್ ಚಿಕಿತ್ಸೆ ಮಾಡಿ ಕಣ್ಣಲ್ಲೇನು ತೊಂದರೆ ಇಲ್ಲ ಅಂತ ನಾವು ಹೇಳಾದ ನಂತರ ಅದು ಮೈಗ್ರೇನಾ ಇಲ್ವಾ ಅಂತ ಅವ್ರು ಕಂಡುಹಿಡಿತಾರೆ. ಕನ್ನಡಕ ಹಾಕೊಂಡ್ಮೇಲೂ ತಲೆನೋವು ಕಂಟಿನ್ಯೂ ಆಗ್ತಾ ಇದೆ ಮೇಡಮ್, ನೀವು ಹೇಳಿದನ್ನೆಲ್ಲ ಮಾಡ್ತಾ ಇದೀವಿ ಅಂದ್ರೂ ತಲೆನೋವು ಕಂಟಿನ್ಯೂ ಆಗ್ತಾ ಇದೆ ಅಂತಂದ್ರೆ ಲೈಫ್ ಸ್ಟೈಲ್ ಚೇಂಜಸ್ ನೀವಿನ್ನ ತಂದಿರಲ್ಲ. ಹಾಗಂದ್ರೆ ಏನು, ಸ್ಕ್ರೀನ್ ಟೈಮ್ ನೋಡ್ಲೇಬೇಕು ಅನ್ನೋ ಒಂದು ಪರಿಸ್ಥಿತಿನಲ್ಲಿ 20-20-20 ರೂಲ್ ಅನ್ನೋದನ್ನ ಫಾಲೋ ಮಾಡ್ಬೇಕು. 20 ನಿಮಿಷಕ್ಕೊಂದ್ಸತಿ 20 ಸೆಕೆಂಡು 20 ಫೀಟ್ ದೂರ ನೋಡ್ಬೇಕಾಗತ್ತೆ, ಪ್ರಿಫರಬ್ಲಿ ಕಿಟಕಿಯಿಂದ ಹೊರಗೆ. ಕನ್ನಡಕದ ನಂಬರ್ ಚೇಂಜ್ ಆಗಿದ್ರು ಸಹ ತಲೆನೋವು ಬರ್ಬೋದು. ಹಾಗಾದ್ರೆ ನೀವು ಪೀರಿಯಾಡಿಕ್ ಆಗಿ ಫಾಲೋ ಅಪ್ ಮಾಡ್ತಾ ಇರ್ಬೇಕಾಗತ್ತೆ ನಿಮ್ ಕಣ್ಣಿನ ಡಾಕ್ಟರ್ ಹತ್ರ. ನಂಬರ್ ಚೇಂಜ್ ಆಗಿದೆ ಅಂತ ಅಂದ್ರೆ ಕನ್ನಡಕ ಚೇಂಜ್ ಮಾಡ್ಬೇಕಾಗತ್ತೆ. ನಂಬರ್ ಕೂಡ ಚೇಂಜ್ ಆಗಿಲ್ಲ, ಕನ್ನಡಕನೂ ಯಾವಾಗ್ಲೂ ಯೂಸ್ ಮಾಡ್ತಾ ಇದ್ದೀನಿ, ಆದ್ರೂ ತಲೆನೋವು ಬರ್ತಾ ಇದೆ ಅಂತ ಅಂದ್ರೆ, ಇವಾಗ ಆಸ್ಟಿಗ್ಮ್ಯಾಟಿಸಮ್ ಅಂದ್ರೆ ಕಣ್ಣಿನ ಕಪ್ಪುಗುಡ್ಡೆ ಶೇಪ್ ಇಂದ ಬರೋ ಅಂತ ನಂಬರ್ ಇತ್ತು ಅಂದ್ರೆ ಅದಕ್ಕೊಂದು ಆಕ್ಸಿಸ್ ಅಂತ ಇರುತ್ತೆ. ಆ ಆಕ್ಸಿಸ್ ಚೇಂಜ್ ಆದ್ರೂ ಕೂಡ ತಲೆನೋವು ಬರಬಹುದು. ಸೊ ಅದು ಕೂಡ ಕರೆಕ್ಟ್ ಆಗಿ ನೀವು ಲೆನ್ಸ್ ಮಾಡಿಸ್ಬೇಕಾದ್ರೆ ಕರೆಕ್ಟ್ ಆಗಿರೋ ಜಾಗದಲ್ಲಿ ಮಾಡಿಸಿದೀರಾ ಇಲ್ವಾ ಅಂತ ಚೆಕ್ ಮಾಡ್ಬೇಕಾಗತ್ತೆ. ನಿಮ್ಗೆ ಇದಲ್ದೇನೆ ಯಾವ್ದಾದ್ರು ಪ್ರಶ್ನೆಗಳು, ಡೌಟ್ಸ್ ಇದ್ರೆ ನಿಮ್ ಹತ್ರದಲ್ಲಿರೋ ಡಾಕ್ಟರ್ನ ಸಂಪರ್ಕಿಸಿ. ಧನ್ಯವಾದ.